ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಬೀದರ್ ಜಿಲ್ಲೆಯ ಔರಾದ ಪಟ್ಟಣದ ಅಲೆಮಾರಿ ಬುಡಕಟ್ಟು ಜನಾಂಗದ ಕಾಲೋನಿಗೆ ಭೇಟಿ ನೀಡಿದ್ರು. ಇನ್ನು ಈ ಸಮಯದಲ್ಲಿ ಹಲವಾರು ಅಲೆಮಾರಿ ಬುಡಕಟ್ಟು ಜನಾಂಗದ ಕುಟುಂಬಗಳು ತಮ್ಮ ಅಳಲನ್ನ ಹೇಳಿಕೊಂಡ್ರು. ಇದನ್ನೆಲ್ಲ ಆಲಿಸಿರುವಂತಹ ಮಹಿಳಾ ಆಯೋಗದ ಅಧ್ಯಕ್ಷೆ ಪಟ್ಟಣದ ರಸ್ತೆ ಪಕ್ಕದಲ್ಲಿ ವಾಸವಿರುವ ಅಲೆಮಾರಿ ಬುಡಕಟ್ಟು ಜನಾಂಗದ ಕುಟುಂಬಗಳಿಗೆ ಸರ್ಕಾರ 2 ಎಕರೆ ಜಮೀನು ಮಂಜೂರು ಮಾಡಿರುವ ಫಲಾನುಭವಿಗಳಿಗೆ ಯಾಕೆ ಜಮೀನು ಜಾಗವನ್ನ ನೀಡಿಲ್ಲ ಎಂದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ರು. ಅಷ್ಟೇ ಅಲ್ಲದೆ ಕುಟುಂಬಗಳಿಗೆ ಸೈಟ್ ಮತ್ತು ಮನೆ ನೀಡಲಿಕ್ಕೆ ಇನ್ನೆಷ್ಟು ದಿನಗಳು ಬೇಕು ಅಂತ ತರಾಟೆಗೂ ಕೂಡ ತೆಗೆದುಕೊಂಡು ಅವರಿಗೆ ಶೀಘ್ರವೇ ಮನೆಯನ್ನ ಒದಗಿಸುವಂತೆ ಕೇಳಿದ್ರು. ಇನ್ನು ಔರಾದ ತಹಶೀಲ್ದಾರರ ವಿರುದ್ಧ ದಾಮ ಹಾಗೂ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ತರಾಟೆಗೆ ತೆಗೆದುಕೊಂಡಿದ್ರು. ಒಟ್ನಲ್ಲಿ ಹಲವಾರು ಬುಡಕಟ್ಟು ಜನಾಂಗಗಳ ಕಷ್ಟವನ್ನ ಆಲಿಸಿ ಅವರ ಪಾಲಿಗೆ ದೇವರಾಗಿದ್ದಾರೆ ಡಾಕ್ಟರ್ ನಾಗಲಕ್ಷ್ಮಿ ಅವರು.
ಹ್ಯಾಂಡ್ ಹಸ್ತಾಂತರಿಸಲಾಗಿದೆ. ಇದು ನನ್ನ ಸರ್, ಇದು ಅವ್ರ ಸರ್. ಇದು ಕೊಟ್ಟಾದ ನಂತರ ಇವರು ಮುಂದಿನ ಪ್ರಸ್ತಾವನೆ ಅಂದ
ಮತ್ ಮುಂದಕ್ಕೆ ಏನಾಗ್ಬೇಕು? ಮಾಡ್ಲಿಲ್ಲ ಇವರು.
ಇದು ಮಾಡಿ ಸರ್ ಮೇಡಮ್, ಎಸ್ಟಿಮೇಟ್ ಸಲುವಾಗಿ ಇದು ಮಾಡೀನಿ ಮೇಡಮ್.
ಮನೆ ಮಾಡೋದು ಅವ್ರು ಕಳ್ಸಾರ ಸರ್. ಎಸ್ಟಿಮೇಷನ್ ಸಲುವಾಗಿ.
2 ವರ್ಷ ಬೇಕು,
ಇಲ್ಲ ಮೇಡಮ್, ಎಸ್ಟಿಮೇಟ್ ಸಲುವಾಗಿ ಕಳ್ಸೀನಿ ಮೇಡಮ್.
2 ವರ್ಷ ಬೇಕು
ಅವ್ರು ಮಾಡಿಕೊಟ್ಟಿಲ್ಲ ಮೇಡಮ್.
ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ?
ಎಲ್ಲ ಫಾಲೋ ಮಾಡ್ತೀವಿ ಮೇಡಮ್.
2 ವರ್ಷ ಬೇಕಾ ನಿಮ್ಗೆ? ಸರ್ಕಾರ ಜಮೀನ್ ಕೊಟ್ಟ ಮೇಲೆ ನೀವು ಅದನ್ನೆಲ್ಲ ರೆಡಿ ಮಾಡಿ ಅವ್ರಿಗೆ ಕೊಡಕ್ಕೆ 2 ವರ್ಷ ಬೇಕಾ? ನಾನ್ ಬರ್ಬೇಕಾ ಇಲ್ಲಿಗೆ?
ಯಾವಾಗ ಬರ್ದಿರಿ ಲೆಟರ್ ಯಾವಾಗ?
ಔರಾದ್ ಬಹಳ ಹಿಂದುಳಿದಂತ ಭಾಗ ನಮ್ಮ ಬೀದರ್ ಕ್ಷೇತ್ರದ್ದು. ಹಾಗಾಗಿ ನಮ್ಗೆ ಮಹಿಳಾ ಆಯೋಗಕ್ಕೂ ಸಹ ಹಲವಾರು ಕಂಪ್ಲೇಂಟ್ಸ್ ಮಹಿಳೆಯರದು, ಸ್ಪೆಷಲಿ ನಮ್ಮ ಅಲೆಮಾರಿ ಸಮುದಾಯಗಳಿರುವಂತ ಜಾಗ ಮಹಿಳೆಯರಿಗೆ 40 ವರ್ಷಗಳಿಂದ ಇದ್ರು ಅವರಿಗೆ ನಿವೇಶನಗಳು ಕೊಟ್ಟಿಲ್ಲ, ಜಾಗಗಳನ್ನ ಕೊಟ್ಟಿಲ್ಲ, ಕುಡಿಯೋ ನೀರಿಲ್ಲ. ಅಲ್ಲಿ ಮಕ್ಕಳ ಪರಿಸ್ಥಿತಿ ಬಹಳ ಕ್ರೂರವಾಗಿದೆ. ಮೊನ್ನೆ ರೀಸೆಂಟ್ ಆಗಿ ಆ ಅಲೆಮಾರಿ ಸಮುದಾಯದಲ್ಲಿ ಮಳೆ ಬಂದಾಗ ಒಂದು ಗರ್ಭಿಣಿ ನೀರಲ್ಲಿ ಮುಳುಗಿ ತೇಲಿ ಸತ್ತೋಗ್ತಾಳೆ. ಸೊ ಇದೆಲ್ಲಾನು ಬಹಳ ನನ್ನ ಗಮನಕ್ಕೆ ಇದ್ದಿದ್ರಿಂದ ನಾನಿವತ್ತು ಔರಾದ್ನ ಅಲೆಮಾರಿ ಸಮುದಾಯಕ್ಕೆ ಸಹ ನಾನು ಭೇಟಿ ಮಾಡಿ ಅವ್ರ ಪರಿಸ್ಥಿತಿಗಳನ್ನ ನೋಡಿದಾಗ ಬಹಳ ಬಹಳ ಮನಸ್ಸಿಗೆ ಬಹಳ ನೋವಾಯ್ತು ನನಗೆ. ಅಲ್ಲಿಂದ ಅವರಿಗೆ ಕುಡಿಯೋ ನೀರ್ ಸಹ ಎಲ್ಲೋ ಹೋಗಿ ಹಿಡ್ಕೊಂಡು ಬರೋದೆಲ್ಲ ಇಮಿಡಿಯೇಟ್ಲಿ ಚೀಫ್ ಆಫೀಸರ್ಗೆ ಫೋನ್ ಮಾಡಿಸಿ ಅಲ್ಲಿ ಕುಡಿಯಕ್ಕೆ ಈಗಲೇ ಇಮಿಡಿಯೇಟ್ಲಿ 2 ಟ್ಯಾಂಕರ್ ನೀರು ಸಹ ತರಿಸಿ ಅಲ್ಲಿ ಅವ್ರಿಗೆ ನಾಳೆಯಿಂದ ಇವ್ರು ಪರ್ಮನೆಂಟ್ ಆಗಿ ನೀರ್ ಕೊಡೋ ತನ ಅವ್ರಿಗೆ ಪ್ರತಿದಿನ ಟ್ಯಾಂಕರ್ ನೀರ್ ಕೊಡ್ಬೇಕು ಅಂತ ನಾನು ಹೇಳಿದೀನಿ. ನಾಳೆ DC ಆಫೀಸಲ್ಲಿ ಸಹ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. 2018ರಲ್ಲಿ ಇವ್ರಿಗೆ ಜಾಗ ಕೊಟ್ಟು ಮತ್ತೆ ಏನೋ ತಾಂತ್ರಿಕ ದೋಷ ಇತ್ತು ಅಂತ ಹೇಳಿ ವಾಪಸ್ ತಗೊಂಡಿದ್ದಾರೆ. ಏನಕ್ಕೆ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. 2018ರಿಂದ ಈಗ 25, ಸುಮಾರು ಎಷ್ಟು ವರ್ಷ? 8 ವರ್ಷಗಳ ಕಾಲ ಇವ್ರು ತಾಂತ್ರಿಕ ದೋಷದಲ್ಲೇ ತೇಲಾಡ್ತಾವ್ರೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಆಕ್ಚುಲಿ ಸಂವಿಧಾನದ ಪ್ರಕಾರ ಸರ್ಕಾರ ಅಂತ ಸಮುದಾಯಕ್ಕೆ ಇವತ್ತು ಮನೆನೂ ಕೊಡ್ಬೇಕು, ನೀರು ಕೊಡ್ಬೇಕು, ಅವ್ರಿಗೆ ಏನೇನ್ ಮೂಲಭೂತ ಸೌಕರ್ಯ ಕೊಡ್ಬೇಕು, ಶಿಕ್ಷಣ ಕೊಡ್ಬೇಕು, ಪ್ರತಿಯೊಂದು ಕೊಡ್ಬೇಕು. ಅದಕ್ಕೆ ಆದಂತ ಇವತ್ತು ನಿಗಮಗಳಿದಾವೆ, ಅದಕ್ಕೆ ಆದಂತ ಹಣ ಇದೆ. ಅದನ್ನ ತಲುಪಿಸೋದ್ರಲ್ಲಿ ಸರ್ಕಾರಿ ಅಧಿಕಾರಿಗಳು ಟೋಟಲಿ ಫೇಲ್ಯೂರ್. ಅಲ್ಲಿ ನಾನು ಹೋದಾಗ್ಲೂ ಸಹ ಒಂದು ಕಮಿಷನ್ ಚೇರ್ಪರ್ಸನ್ ಅಲ್ಲಿ ಹೋಗಿದ್ದೀನಿ ಅಂತಂದ್ರೆ ಎಲ್ರೂ ಫೋನ್ ಮಾಡಿ ಕರ್ಸ್ಕೋಬೇಕಾಯ್ತು. DC ಅವ್ರು ನೋಟಿಸ್ ಕೊಡ್ತೀನಿ ಅಂದ್ರೆ ಇಮ್ಯಾಜಿನ್ ಮಾಡಿ, ನಾನೊಬ್ರು ಬಂದಾಗ ಸಹ ನೀವು ಇರೋದಿಲ್ಲ ಅಂತಂದ್ರೆ, ಆಮೇಲೆ ಯಾರು ಒಂದು ದಿನ ಆ ಸಮುದಾಯಕ್ಕೆ ಅಲ್ಲಿ ಹೋಗಿ ಒಂದು ದಿನ ನೋಡ್ದವ್ರಿಲ್ಲ. ನಾನು ಎಲ್ಲರನ್ನೂ ಕೇಳಿದೆ ಇವತ್ತು. ಬಹಳ ಬಹಳ ಏನಂತಾರಲ್ಲ ಪೆಥೆಟಿಕ್ ಸಿಚುವೇಶನ್ ಅಲ್ಲಿ ನಮ್ಮ ಅಲೆಮಾರಿ ಸಮುದಾಯದವರು ನಮ್ಮ ಔರಾದ್ ಜಿಲ್ಲೆಯ ಸುತ್ತಮುತ್ತ ಬಹಳ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ. ನಾಳೆ ಅದನ್ನ ನಾನು DC ಅವರಿಗೆ ಚರ್ಚೆಗೆ ತಗೊಳ್ತೇನೆ. ಯಾಕೆ ಎಲ್ಲಿ ಫೇಲ್ ಆಗಿದ್ದಾರೆ ಇವರೆಲ್ಲರೂ, ಫೇಲ್ ಆದವ್ರ ಮೇಲೆ ಯಾವ ತರ ಕ್ರಮ ತಗೊಳ್ತೀರಾ, ಈಗ ಆ ಸಮುದಾಯಗಳಿಗೆ ಯಾವ ತರ ಅವ್ರಿಗೆ ಜಾಗ ಕೊಟ್ಟು ನಿವೇಶನಗಳನ್ನ ಕೊಡ್ತೀರಾ ಅನ್ನೋದು ನಾಳೆ ಚರ್ಚೆ ಮಾಡಿ ಮತ್ತೆ ನಾನು ಆ ಕನ್ಸರ್ನ್ ಇಲಾಖೆಗಳಿಗೂ ಪ್ರಿನ್ಸಿಪಲ್ ಸೆಕ್ರೆಟರಿಗಳಿಗೆ ಸರ್ಕಾರದ ಮಟ್ಟದಲ್ಲಿ ನಾನು ಎಲ್ಲ ಪತ್ರಗಳ ಮನವಿಯನ್ನ ಸಹ ನಾನು ಕಳಿಸ್ತೀನಿ. ಆಮೇಲೆ ಅವ್ರ ಸ್ಥಿತಿಗತಿಗಳನ್ನ ಸಹ ಅವ್ರಿಗೆ ತಿಳಿಸುವಂತ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ಅಲೆಮಾರಿ ಸಮುದಾಯದಲ್ಲಿ ಯಾರ್ಯಾರು ನಾಯಕರು ಇರ್ತಾರೆ ಅವ್ರ ಪರ ಹೋರಾಟ ಮಾಡ್ಲಿಕ್ಕೆ ಸರ್ಕಾರ ಮತ್ತು ಅವ್ರ ಮಧ್ಯೆ ನಿಂತ್ಕೊಂಡು ಅವ್ರಿಗೆ ಕೊಡಿಸುವಂತ ಕೆಲಸವನ್ನ ಮಾಡ್ಬೇಕು. ಯಾಕೆ ಅಂದ್ರೆ ಆ ಸಮುದಾಯ ಏನೂ ಗೊತ್ತಾಗಲ್ಲ, ಅವರು ಒಂದೇ ದೇವ್ರು ಒಂದೇ, ಅಂದ್ರೆ ದೇವ್ರು ಮಾತಾಡಲ್ಲ. ಹಂಗೆ ಅಲೆಮಾರಿ ಸಮುದಾಯ ತಿನ್ನಕ್ ಊಟ ಇಲ್ಲ, ಕುಡಿಯಕ್ ನೀರಿಲ್ಲ, ಇರಕ್ ಮನೆ ಇಲ್ಲ. ಆ ಮಕ್ಕಳನ್ನೆಲ್ಲ ನೋಡ್ಬಿಟ್ರೆ ಹೊಟ್ಟೆ ಉರ್ದೋಗುತ್ತೆ. ನಾನೇನಿಲ್ಲ ಇವತ್ತು ನಾವ್ ಹೆಂಗೆ ಅಂತಂದ್ರೆ ಆಯೋಗ ನಾವ್ ವಾಪಸ್ ಹೋದ್ಮೇಲೆ ನಾವ್ ಬಂದ್ ಹೋದೆ ಅವ್ರಿಗೆ ಏನಾಯ್ತು, ಅವ್ರಿಗೆ ಸಿಕ್ತಾ, ಅವ್ರಿಗೆ ಜಾಗ ಕೊಟ್ರ, ಅವ್ರಿಗೆ ಮನೆಗಳು ಕೊಟ್ರ, ಅವ್ರಿಗೆ ನೀರ್ ಕೊಟ್ರ, ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಆದ್ರೆ ನಾನೇನ್ ಅಂತಂದ್ರೆ ಅದಕ್ಕೆಲ್ಲ ಸರ್ಕಾರದ ಒಂದು ವ್ಯವಸ್ಥೆ ಇದೆ. ಆ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ನಿಜ ಹೇಳ್ತೀನಿ ಸ್ವರ್ಗನೇ ಮಾಡ್ಬೋದು. ಅಷ್ಟೊಂದು ಸರ್ಕಾರದಲ್ಲಿ ವ್ಯವಸ್ಥೆ ಇದೆ, ಕಾನೂನಲ್ಲಿ ಕ್ರಮಗಳಿದಾವೆ. ಇವ್ರೇನು ಮಾಡದೇ ಇದ್ರೆ ಇವ್ರು ಕೇಳೋದು ಇಲ್ಲ, ಅವ್ರು ಹೇಳೋದಿಲ್ಲ. ಯಾಕಂದ್ರೆ ಆ ಮುಗ್ಧ ಜನ, ನೀವೇನಾದ್ರು ಜೋರ್ ಮಾಡಕ್ ಬಂದ್ರೆ ನನಗನ್ಸುತ್ತೆ ಅವ್ರ ಮೇಲೆ ಇದೇ ನಡೆದು ಬಿಡುತ್ತೆ. ಹಾಗಾಗಿ ಆ ಸಮುದಾಯದ ಧ್ವನಿಯಾಗಿ ನೀವು ನಿಂತ್ಕೊಳ್ಳಿ, ನಾವು ನಿಂತ್ಕೊಳ್ಳೋಣ.